ಅವ್ರ ಬಗ್ಗೆ ಇಂಚಿಂಚು ಗೊತ್ತು. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಪಾರ್ಟಿ ಬಗ್ಗೆ ಮಾತಾಡೋದಕ್ಕೆ, ಫಸ್ಟ್ ಪಾಯಿಂಟ್. ಅವ್ರಿಗೆ ಯಾವುದೇ ತತ್ವ ಸಿದ್ಧಾಂತ ಯಾವುದೂ ಇಲ್ಲ. ಅವ್ರಿಗಿರೋ ಸಿದ್ಧಾಂತ ಮನಿ ಮೈಂಡ್ ಅಷ್ಟೇ, ಮನಿ ಸಿದ್ಧಾಂತ ಅವ್ರದ್ದು. ಈಗ ಕ್ರಾಸ್ ಔಟ್ ಮಾಡಿ ಎಷ್ಟು ದುಡ್ಡು ತಗೊಂಡು ಕ್ರಾಸ್ ಔಟ್ ಮಾಡಿದ್ರು ಅವರು ಬಿ ಜೆ ಪಿ ಅವರು ಲಾಸ್ಟ್ ಟೈಮ್ ಪ್ರೆಸಿಡೆಂಟ್ ಎಲೆಕ್ಷನ್ಗೆ. ಮತ್ತೆ ಕಾಂಗ್ರೆಸ್ ಬರೋದಕ್ಕೆ ಎಷ್ಟು ದುಡ್ಡು ತಗೊಂಡಿದ್ದಾರೆ ಅಂತ ನಮ್ಮ ಎಸ್ ಸಿಗಳಿಗೆಲ್ಲ ಗೊತ್ತಿದೆ. ಕ್ರಾಸ್ ಔಟ್ ಮಾಡಿಲ್ಲ ಅಂತ ಪ್ರಮಾಣ ಮಾಡಿದ್ರೆ ನಾನು ನಿನ್ನ ಹಿಂದೆನೇ ಇದ್ಬಿಡ್ತೀನಿ. ನಾನು ನೀನು ಹೇಳ್ದಂಗೆ ಕೇಳ್ಕೊಂಡು ನಾನು ನಿನ್ನ ಹಿಂದೆನೇ ಇದ್ಬಿಡ್ತೀನಿ.
ಮುಟ್ಟೋದಿಲ್ಲ, ಜನರ ಸೇವೆ ಮಾಡ್ತೀನಿ ಅಂತ. ನೀನು ಗೆದ್ದ ಮೇಲೆ ಏನು ಮಾಡ್ತಾ ಇದೀಯಾ? ಇಡೀ ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳ ಪೈಕಿ ನಿನ್ನಷ್ಟು ಭ್ರಷ್ಟ, ನಿನ್ನಷ್ಟು ರೋಲ್ ಕಾಲ್, ನಿನ್ನಷ್ಟು ಫ್ರಾಡ್ ಯಾರೂ ಇಲ್ಲ. ಇದೆಲ್ಲ ತಾಲೂಕೆಲ್ಲ ಗೊತ್ತಾಗ್ತಾ ಇದೆ. ಸಬ್ ರಿಜಿಸ್ಟ್ರಲ್ಲಿ ಎಷ್ಟು ನೀವು ವಸೂಲು ಮಾಡ್ತಾ ಇದ್ದೀರಾ, ಪ್ರಾಧಿಕಾರ ಅಲ್ಲಿ ಎಷ್ಟು ವಸೂಲು ಮಾಡ್ತಾ ಇದೆಯಾ, ಕ್ರಷರ್ಗಳಲ್ಲಿ ಅವ್ರ ರಕ್ತ ಹಿಂಡ್ತಾ ಇದೆಯಾ, ಇವೆಲ್ಲ ಗುತ್ತಿಗೆದಾರರು, ಇದೆಲ್ಲ ಕೂಡ ನಿನಗೆ ಸರಿಯಿಲ್ಲ.
ಗುತ್ತಿಗೆದಾರರು
ಲೀಡರ್ಗಳನ್ನ ವಿಶ್ವಾಸಕ್ಕೆ ತಗೊಂಡೋದ್ರೆ ನೀನು ಉಳಿತೀಯ, ಪಕ್ಷನೂ ಉಳಿತದೆ.
ಇನ್ನೂ ಎಲ್ಲ ವಿಶ್ವಾಸನೇ ಬೇಡ ಬೇಡ ಬಿಡಪ್ಪ.
ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವಂತೂ ಹೋರಾಟ ಇದು ಇಷ್ಟಕ್ಕೆ ಬಿಡೋದಿಲ್ಲ. ನಮಗೆ ತುಂಬ ಮನಸ್ಸು ನೋವಾಗಿದೆ. ಯಾರು ನಿಯತ್ತಾಗಿ ಕೆಲಸ ಮಾಡಿದೀವಿ ಒಬ್ಬರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡಿಲ್ಲ. ಯಾರು ನಾಮಿನೇಷನ್ ಕೊಡ್ತಾ ಇದ್ದಾರೆ ಪಕ್ಷಕ್ಕೆ ಅವ್ರದ್ದು ಏನು ಕೊಡುಗೆನೇ ಇಲ್ಲ, ಈತಂದು ಕೊಡುಗೆ ಇಲ್ಲ. ಪ್ರದೀಪ್ದು ಪಕ್ಷಕ್ಕೆ ಓಟ್ ಕೊಟ್ಟಿಲ್ಲ ಆತನು, ಆತ್ನಿಗೆ ಆತ್ಮ ಓಟ್ ಹಾಕ್ಕೊಂಡಿದ್ದಾನೆ. ಪಕ್ಷದಲ್ಲಿ ಯಾವತ್ತೂ ಕೂಡ ಪಕ್ಷದಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಏನೋ ವಿಧಿ ಇಲ್ದಿರ ಅನಿವಾರ್ಯವಾಗಿ ನಾವು ಆತನ ಎಮ್ ಎಲ್ ಎ ಮಾಡಬೇಕಾಯಿತು. ಮಾಡಿದ ಮೇಲೆ ಆತನು ನನ್ನ ವರ್ಚಸ್ಸಿಂದ ನಾನು ಗೆದ್ನಿ ಅಂತ ಹೇಳ್ಕೊಳ್ತಾನೆ. ಇದೆಲ್ಲ ಡೋಂಗಿ ಮಾತುಗಳು ಬಿಟ್ಟು ಬಿಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇದೇ ಥರ ಮುಂದುವರಿಸಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಮುಂದೆ ಏನೇನು ಜನ ತೀರ್ಮಾನ ತಗೊಳ್ತಾರೋ, ಯಾವ ರೀತಿ ತೀರ್ಮಾನ ಆಗುತ್ತೋ ಹೇಳಕ್ಕ.
ನನ್ನ ಹೆಸರು ಶ್ರೀಧರ್ ಅಂತ. ನಾನು ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಎಲೆಕ್ಟೆಡ್ ಆಗಿದ್ದೀನಿ. ಪ್ಲಸ್ ಮೂವತ್ತನೇ ವಾರ್ಡ್ ನಿವಾಸಿ ನಾನು. ಈಗ ಮಾನ್ಯ ಮಿಲ್ಟನ್ ವೆಂಕಟೇಶ್ ಅವರು ಪಾರ್ಟಿ ಬಗ್ಗೆ ಮಾತಾಡಿದ್ದಾರೆ, ನೈತಿಕತೆ ಬಗ್ಗೆ. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ, ಫಸ್ಟ್ ಪಾಯಿಂಟ್. ಯಾಕಂದರೆ ಈಗ ಕ್ರಾಸ್ ಔಟ್ ಮಾಡಿ ಎಷ್ಟು ದುಡ್ಡು ತೊಗೊಂಡು ಕ್ರಾಸ್ ಔಟ್ ಮಾಡಿದ್ರು ಅವರು ಬಿ ಜೆ ಪಿ ಅವ್ರಿಗೆ ಲಾಸ್ಟ್ ಟೈಮ್ ಪ್ರೆಸಿಡೆಂಟ್ ಎಲೆಕ್ಷನ್ಗೆ. ಮತ್ತೆ ಕಾಂಗ್ರೆಸ್ ಬರೋಕ್ಕೆ ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಅಂತ ನಮ್ಮ ಎಸ್ ಸಿಗಳಿಗೆಲ್ಲ ಗೊತ್ತಿದೆ. ಅವ್ರ ಬಗ್ಗೆ ಇಂಚಿಂಚು ಗೊತ್ತು. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಪಾರ್ಟಿ ಬಗ್ಗೆ ಮಾತಾಡೋದಕ್ಕೆ, ಫಸ್ಟ್ ಪಾಯಿಂಟ್. ಆಮೇಲೆ ಅವರು ವಾರ್ಡಲ್ಲೇ ಕಾಂಗ್ರೆಸ್ಗೆ ಬಂದಮೇಲೆ ಎಷ್ಟು ಹಳೆ ಕಾಂಗ್ರೆಸ್ಗನ್ನ ಎಷ್ಟು ಜನ ಮುಗಿಸಿದ್ದಾರೆ ಎಲ್ಲ ಗೊತ್ತಿದೆ, ಎಲ್ಲ ಜಗಜ್ಜಾಹೀರ್ ಅವ್ರ ಬಗ್ಗೆ. ಅವ್ರಿಗೆ ಯಾವುದೇ ತತ್ವ ಸಿದ್ಧಾಂತ ಯಾವುದೂ ಇಲ್ಲ. ಅವ್ರಿಗಿರೋ ಸಿದ್ಧಾಂತ ಮನಿ ಮೈಂಡ್ ಅಷ್ಟೇ, ಮನಿ ಸಿದ್ಧಾಂತ ಅವ್ರದ್ದು. ಅಷ್ಟು ಬಿಟ್ಟರೆ ಅವ್ರಿಗೆ ಯಾವುದೇ ತತ್ವಗಳಿಲ್ಲ, ಸಿದ್ಧಾಂತಗಳಿಲ್ಲ, ಯಾವುದೂ ಇಲ್ಲ ಅವ್ರಿಗೆ. ಈಗ ಶಾಸಕರ ಬಗ್ಗೆ ಅವರು ಮಾತಾಡಿದ್ದಾರೆ. ಈಗ ಶಾಸಕರು ನಮ್ಮ ದಲಿತರ ಮನೆಗಳಿಗೆ ಹೋಗಿ ಊಟ ಮಾಡಿದ್ದಾರೆ, ಅವ್ರ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಇದನ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಆತನ ಎಮ್ ಎಲ್ ಎ ವಿರುದ್ಧವಾಗಿ ಮಾತಾಡ್ತಾನೆ. ಇಷ್ಟು ಎಮ್ ಎಲ್ ಎಗಳು ಆಗಿದ್ರು, ಯಾರೂ ಹೋಗಿ ಈ ಥರ ಮಾಡ್ತಾ ಇರಲಿಲ್ಲ ದಲಿತರ ಮನೆಯಲ್ಲಿ. ಇದನ್ನು ಈಗ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಇವ್ರಿಗೆ ಸ್ವಲ್ಪನೂ ಅವ್ರ ಮೇಲೆ ಕನಿಕರ ಇಲ್ಲ. ಈ ಥರ ಇವರು ಎಮ್ ಎಲ್ ಎ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಅಲ್ಲ ಮಿಲ್ಟನ್ ವೆಂಕಟೇಶ್ ಅವರೇ, ಈಗ ನಿಮ್ಮ ಮನೆ ದೇವರು ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ನೀನು ಕ್ರಾಸ್ ಔಟ್ ಮಾಡಿಲ್ಲ, ಕಾಂಗ್ರೆಸ್ಗೆ ಪಕ್ಷ ದ್ರೋಹ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ ಅಂತ ನೀನು ಪ್ರಮಾಣ ಮಾಡಿಬಿಡು, ನಾವು ಪ್ರಮಾಣ ಮಾಡ್ತೀವಿ. ನೀನು ಕ್ರಾಸ್ ಔಟ್ ಮಾಡಿಲ್ಲ ಅಂತ ಪ್ರಮಾಣ ಮಾಡಿದ್ರೆ ನಾನು ನಿನ್ನ ಹಿಂದೆನೇ ಇದ್ಬಿಡ್ತೀನಿ. ನಾನು ನೀನು ಹೇಳ್ದಂಗೆ ಕೇಳ್ಕೊಂಡು ನಾನು ನಿನ್ನ ಹಿಂದೆನೇ ಇದ್ಬಿಡ್ತೀನಿ. ನೋಡಯ್ಯ ಮಿಲ್ಟನ್ ವೆಂಕಟೇಶ್, ನೀನು ಕಾಂಗ್ರೆಸ್ಸಲ್ಲಿ ಇದ್ಕೊಂಡೆ ಬಿ ಜೆ ಪಿ ಅವ್ರ ಬಿಸ್ನೆಸ್ ಎಲ್ಲ ನೀನು ಯಾವ್ಯಾವ ಥರ ಹ್ಯಾಂಡಲ್ ಮಾಡ್ತೀಯ ಎಲ್ಲ ಗೊತ್ತಿದೆ. ನೀನು ಬಿ ಜೆ ಪಿ ಅವ್ರ ಜೊತೆ ಹೋಗಿ ಗೋವಾದಲ್ಲಿ ಪಾರ್ಟಿಗಳು ಮಾಡ್ಕೊಳ್ಳೋದು ಎಲ್ಲ ನನ್ನ ಹತ್ರ ಫೋಟೋ ಸಮೇತ ಸಾಕ್ಷಿ ಇದೆ. ಈ ಗಾನಾ ಭಜನೆ ಎಲ್ಲ ನನಗೆ ಗೊತ್ತು, ನಿಂದೆಲ್ಲ ಪ್ರತಿಯೊಂದು. ಸಾಕು, ಇಲ್ಲಿ ನಿಲ್ಲಿಸು.